Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೆಲವರು ತಮ್ಮ ತಮ್ಮ ಅನುಕೂಲಕ್ಕೆ ಅನುಗುಣವಾಗಿ ದೇವರಿಗೆ ಹೂಗಳನ್ನು ಸಂತೋಷದಿಂದ ಅರ್ಪಿಸ್ತಾರೆ. ಆದರೆ ಯಾವ ಜಾತಿಯ ಹೂವನ್ನು ಯಾವ ದೇವರಿಗೆ ಅರ್ಪಿಸಿದರೆ ಒಳ್ಳೆಯದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹೂಗಳೆಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಹಿಂದೂ ಸಂಪ್ರದಾಯದಲ್ಲಂತೂ ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೂಗಳ ಅವಶ್ಯಕತೆ ಇದ್ದೇ ಇದೆ. ಹಾಗಾಗಿ ದೇವತಾ ಕಾರ್ಯ, ಪೂಜೆ, ಪುನಸ್ಕಾರ, ಆರತಿ ಮಾಡುವ ವೇಳೆ ಹೂಗಳಿಲ್ಲದಿದ್ದರೆ ಆ ಕಾರ್ಯ ಪೂರ್ಣಗೊಳ್ಳದು. ಅಷ್ಟೇ ಅಲ್ಲದೆ ಎಲ್ಲ ಹೂಗಳನ್ನು ಎಲ್ಲ ಇಷ್ಟ ದೇವರುಗಳಿಗೆ ಸಮರ್ಪಿಸಬಹುದು. ಆದರೂ ಕೂಡ ಕೆಲವು ಹೂಗಳನ್ನು ವಿಶೇಷವಾಗಿ ಇಂತಹುದೇ ದೇವರುಗಳಿಗೆ ಸೀಮಿತ ಅಂತ ಇರತ್ತೆ. ಹಾಗಾಗಿ ಹೂವಿನ ವಿಶೇಷತೆಗಳಿಗೆ ಅನುಗುಣವಾಗಿ ಆ ದೇವರಿಗೆ ಸಮರ್ಪಿಸಿದರೆ ತುಂಬಾನೇ ಒಳ್ಳೆಯದು. ಹಿಂದೂ ನಂಬಿಕೆಯ ಪ್ರಕಾರ ಗಣಪತಿಗೆ ತುಳಸಿ ಒಂದನ್ನು ಹೊರತುಪಡಿಸಿ ಉಳಿದೆಲ್ಲ ಹೂಗಳನ್ನು ಸಮರ್ಪಿಸಬಹುದು. ಅದರಂತೆಯೇ ಪದ್ಮಪುರಾಣ ಅಚರತ್ನದಲ್ಲಿ ನ ತುಳಸಿಯ ಗಣಾಧಿಪಂ ಎಂದು ಉಲ್ಲೇಖಿಸಲಾಗಿದೆ. ಇದರರ್ಥ ಗಣಪತಿಯನ್ನ ತುಳಸಿಯಿಂದ ಪೂಜಿಸುವಂತಿಲ್ಲ ಎಂಬುದಂತಾಗಿದೆ. ಮುಖ್ಯವಾಗಿ ಗಣಪತಿಗೆ ಗರಿಕೆ ಹುಲ್ಲನ್ನ ಸಮರ್ಪಿಸುವ ಪದ್ಧತಿ ನಮ್ಮಲ್ಲಿದೆ. ಯಾಕೆಂದ್ರೆ ಗಣೇಶನಿಗೆ ಗರಿಕೆ ಹುಲ್ಲೆಂದರೆ ತುಂಬಾನೇ ಅಚ್ಚುಮೆಚ್ಚು. ಸುಮಾರು ಐದರಿಂದ ಆರರಷ್ಟು ಗರಿಕೆ ಹುಲ್ಲನ್ನ ಗಣಪನಿಗೆ ನಿತ್ಯ ಅರ್ಪಿಸಿದರೆ ತುಂಬಾನೇ ಒಳ್ಳೆಯದು. ಉಮ್ಮತ್ತಿ ಹೂವು, ಪಾರಿಜಾತ, ಬಿಲ್ವಪತ್ರೆ, ನಾಗಕೇಸರ, ಸಹಸ್ರಪತ್ರೆ, ದರ್ಬೆ ಹಾಗೂ ಬಿಳಿ ಎಕ್ಕದ ಹೂವೆಂದರೆ ಶಿವನಿಗೆ ತುಂಬಾನೇ ಪ್ರಿಯ. ಹಾಗೆ ವಿಷ್ಣುವಿಗೆ ಕಮಲ, ಮಲ್ಲಿಗೆ, ಕದಂಬ ಹೂವು, ಕೇದಗೆ, ಅಶೋಕ ಹೂವು, ಚಂಪಾ, ವೈಜಯಂತಿ ಹೂಗಳು ಎಂದರೆ ಬಹಳ ಪ್ರೀತಿ. ಅಲ್ಲದೆ ವಿಷ್ಣುವಿಗೆ ತುಳಸಿ ದಳವನ್ನು ಅರ್ಪಿಸಿದರೂ ಬಹಳ ಬೇಗನೆ ಪುನೀತನಾಗ್ತಾನೆ. ಜೊತೆಗೆ ಕಾರ್ತಿಕ ಮಾಸದಲ್ಲಂತೂ ನಾರಾಯಣನಿಗೆ ಕೇದಗೆ ಹೂವನ್ನು ಸಮರ್ಪಿಸಿದರೆ ಬಹಳ ಒಳ್ಳೆಯದು. ಅಲ್ಲದೆ ಎಕ್ಕದ ಹೂವು, ಕೆಂಪು ಮುರುಗ, ಮಂದಾರ ಹೂವು, ದಾತುರ ಮುಂತಾದ ಹೂಗಳಿದ್ದರೂ ಶಿವನನ್ನ, ವಿಷ್ಣುವನ್ನ ಪೂಜಿಸಬಹುದು. ಹಾಗೆ ಸೂರ್ಯನಾರಾಯಣನಿಗೆ ಮುಖ್ಯವಾಗಿ ನೈದಿಲಿ ಅಥವಾ ಪಾರಿಜಾತ ಹೂಗಳಿಂದ ಪೂಜೆ ಮಾಡಿದರೆ ಬಹಳ ಒಳ್ಳೆಯದು. ಇದಲ್ಲದೆ ಕಣಗಿಲೆ, ಕಮಲ, ಚಂಪಾ ಹೂವು, ಎಕ್ಕ ಅಥವಾ ಅಶೋಕ ಹೂಗಳಿಂದಲೂ ಕೂಡ ಪೂಜೆಯನ್ನು ಮಾಡಬಹುದು. ಹಾಗೆ ಲಕ್ಷ್ಮೀದೇವಿಗೆ ಪ್ರಿಯವಾದ ಹೂಗಳೆಂದರೆ ತಾವ್ರೆ ಹೂವು. ಅಲ್ಲದೆ ಯಾವುದೇ ಹಳದಿ ಹೂಗಳನ್ನು ಕೂಡ ಲಕ್ಷ್ಮೀದೇವಿಗೆ ಅರ್ಪಿಸಬಹುದು. ಹಾಗೆ ಕೆಂಪು ಬಣ್ಣದ ಗುಲಾಬಿ ಅಂದರೆ ತುಂಬಾನೇ ಇಷ್ಟ. ಹನುಮಂತ ಎಂದರೆ ಭಕ್ತಿ, ಶಕ್ತಿ ಹಾಗೂ ಧೈರ್ಯದ ಪ್ರತೀಕ. ಹಾಗಾಗಿ ಕೆಂಪು ಬಣ್ಣವು ಎಲ್ಲ ವಿಚಾರಗಳಿಗೆ ಸೂಕ್ತವಾದ್ದು. ಅಲ್ಲದೆ ಹನುಮಂತನಿಗೆ ಕೆಂಪು ಗುಲಾಬಿ ಅಂದರೆ ಬಹಳ ಅಚ್ಚುಮೆಚ್ಚು. ಹಾಗಾಗಿ ಕೆಂಪಣ್ಣದ ಗುಲಾಬಿ ಅಥವಾ ಇನ್ನಿತರ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಬಹುದು. ಹಾಗೆ ದುರ್ಗಾ ಮಾತೆ ಎಂದರೆ ಶಕ್ತಿ ಹಾಗೂ ಬೆಂಕಿಯ ಪ್ರತೀಕ. ಹಾಗಾಗಿ ಬಣ್ಣಗಳಲ್ಲಿ ಕೆಂಪು ಬಣ್ಣವೆಂದರೆ ಶಕ್ತಿಯ ಪ್ರತೀಕ. ದುರ್ಗಾ ಮಾತೆಗೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಿದರೆ ತುಂಬಾನೇ ಒಳ್ಳೆಯದು. ಹಾಗೆ ಬಿಳಿ ಹಾಗೂ ಹಳದಿ ಬಣ್ಣದ ಹೂಗಳೆಂದರೆ ಸರಸ್ವತಿ ದೇವಿಗೆ ತುಂಬಾನೇ ಪ್ರಿಯ.